ಎರಡು ಮೂರು ನಾಲ್ಕು ಐದು ಆರು ಸೀರೆ ಅಂತ ಹೇಳ್ತಾರಂತ.
ಕಲಿಯುಗ ಅಂತ್ಯ ಆಗ್ಲಕ್ ಕುಂತದ. ಎಟ್ ಗ್ರೌಂಡ್ ಏನ್ ಮೂರ್ ಗ್ರೌಂಡ್ ಮಾಡಿದ್ರೆ ಕೆಡ್ತಾವ.
ಮಾಲಿಂಗ್ ಇರ್ತಾನ್ರಿ, ಇರ್ತದ.
Hello guys, welcome to my YouTube channel. Guys, ಇವತ್ತು ಸಂಡೇ ಕ್ರಿಕೆಟ್ ಆಡ್ಬೇಕಂತ ಮಾಡೀವಿ. ಬಟ್ ನಿನ್ನೆ ಹೆವಿ ಮಳೆ ಬಂದದ, ಅದಕ್ಕೆ ಕ್ರಿಕೆಟ್ ಗ್ರೌಂಡು ಚಂದ ಅದ ಇಲ್ಲ ಅಂತ ನೋಡ್ಕೊಂಬರಕ್ಕೆ ಹೊಂಟಿವಿ. ನನ್ನ ಸಲಕ್ಕೆ ವೈಟ್ ಮಾಡಕ್ಕೆ ಕುಂತಾರಂತ ಸಿದ್ದವರು. ಅಲ್ಲಿಗೆ ಹೋಗ್ಬೇಕು, ಅವ್ರನ್ನ ಕರ್ಕೊಂಡು ಪಿಚ್ ರಿಪೋರ್ಟರ್ ಅವರಿಬ್ಬರು, ಸಿಂತು ಸಂತು ಸಂತು ಮತ್ತು ಸಿದ್ದ, ಅಲ್ಲಿಗೆ ಹೋಗ್ಬೇಕು ಇವಾಗ.
Fifteen minutes later.
Tata ಏಸ್ ತಗೊಂಟಿಗ
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಣ್ಣಕ್ಕೆ ಬಂದ್ಬಿಡ್ತು ಕಣ್ರೋ.
ಬಾರ್ಲ ಬರ್ತಿದ್ರು ನೋಡ್ರಿ ಗ್ಯಾಸ್ ಇಬ್ರು ಮಕ್ಕಳು. Just miss miss and just. Guys ನೋಡ್ರಿ, ಜಸ್ಟ್ ಗ್ರೌಂಡಿಗೆ ಬಂದೀವಿ. ಇಲ್ಲೆಲ್ಲ ಸ್ವಲ್ಪ ಕೆಲವೊಂದು ಇಲ್ಲಿ ಚಂದ ಅದ, ಇಲ್ಲಿ ಚಂದ ಇಲ್ಲ. ಇನ್ನು ಮೇನ್ ಪಿಚ್ ಹೆಂಗದ, ಪಿಂಚ್ ಪಿಚ್ ಇಂಪಾರ್ಟೆಂಟು, ಅಲ್ಲಿಗೆ ಹೋಗಿ ನೋಡ್ಬೇಕು ಮೇನ್. ಗ್ಯಾಸ್ ಪಿಚ್ ಅಂತೂ ಪರ್ಫೆಕ್ಟ್ ಅದ. ಸ್ವಲ್ಪ ಒಂಚೂರು ಕಿಲ್ಲಿ ಹುಲ್ಲು ಬೆಳೆದ, ಇದಿಷ್ಟು ಕೆತ್ತಿದ್ರೆ ಕರೆಕ್ಟ್ ಅದ ನೋಡ್ರಿ, ಕರೆಕ್ಟ್ ಅದ. ಈ ಕಡೆ ಅಂತೂ ಸ್ವಲ್ಪ ಅಷ್ಟಕ್ಕಷ್ಟೇ ಅದ. ಇಲ್ಲೆಲ್ಲ ಫುಲ್, ಇಲ್ಲೆಲ್ಲ ಈ ಕಡೆ ಎಲ್ಲ ಚಂದ ಅದ. ಈ ಕಡೆ ರನ್ ಇಡೋದೇ ಅಲ್ಲ ಬಿಡು ನಾವು ಆ್ಯಕ್ಚುಲಿ. ನೋಡಿ ಪಿಚ್ ರಿಪೋರ್ಟ್ರ್ ಏನಂತಾರ ಕೇಳ್ಬೇಕು ಇವಾಗ ಕೇಸಿ.
ಗ್ರೌಂಡ್ ಚೆನ್ನಾಗಿಲ್ಲ, ಪಿಚ್ ಚೆನ್ನಾಗಿದೆ. ಪಿಚ್ ಏನಾಗಿಲ್ಲ, ಬಂಗಾರ ಪಿಚ್ ಆಡಬಹುದು.
ಹ್ಞೂ ಆಡ್ಬೋದಲ್ಲ,
ಹ್ಞೂ
ನಡೀತಾ ಗುರು, ನಾವೇನು ಸಿಟಿಯರಲ್ಲ, ನಾವು ಏನ್ ಬೇಕಾದ್ರೂ ಮಾಡ್ಬೋದು.
ನಡೀತ. ಇಲ್ಲೆಲ್ಲ ಓಡಾಡ್ತೀವಿ, ಅಲ್ಲಿ ಬಾಲ್ ಕುಡಿತೆ ನಡೀತಾ ಕುಡಿತದೆ.
ಕುಡಿತಾ ಅಲ್ಲೆಲ್ಲ ಬಾಲೆಲ್ಲ ನೋಡಿ ನೋಡಿ ಒಂದ್ಸಲ ಅಲ್ಲಿ
ಒಂಚೂರು ಕೆತ್ತಿದ್ರೆ ಆಗೋದು.
ನೋಡಿ. ಈ ಕಡೆ ಇಡೋಣವಾ, ಇನ್ನು ಸ್ವಲ್ಪ ಈ ಕಡೆ ಇಡೋಣ ಬ್ರೋ?
ಕಡೆ ಇಡ್ಬೇಕು, ಇದು ಕೆತ್ತಬೇಕು ಇದು ಕೆತ್ತಿದ್ರೆ ಆಗೋದು.
ಈ ಕಡೆ ಇರ್ಬೇಕು, ಆ ಕಡೆ ಎಲ್ಲ ಇದೆಲ್ಲ ಕಿತ್ಬೇಕು ನಡೀತದ್ರಿ. ಆದ್ರೆ ಇದು ನಡೀತ ಇನ್ನೂ ಒಂದು ಸಾಯಂಕಾಲ ನಾಲ್ಕು ಗಂಟೆಲೆಲ್ಲ ಅಷ್ಟರಲ್ಲೆಲ್ಲ ಕುಡಿತೆ ಬಾಲ್.
ಹೌದು,
ಚೆನ್ನಾಗಿ
ಬಾಲ್ ಇದೆಯಲ್ವಾ ನಿಮ್ಮ ಹತ್ರ?
ಬಾಲ್ ಇತ್ತು ಸಂತವ್ರ ಹತ್ರ,
ನಿಮ್ಮ ಹತ್ರ ಇದೆಯಾ? ಅವತ್ತು ಯಾವುದೋ ರೋಡಲ್ಲೆಲ್ಲ ಆಡ್ತಿದ್ರ ನೀವೆಲ್ಲ?
ಇದೇ ಗುರು,
ಸಂತ ಒಯ್ದಿದ್ರು.
ಇದೇ ಗುರು.
ಮೊನ್ನೆ ಬಂದಿದ್ವಿ ನಾವು.
ಬನ್ನಿ ಒಂದು ರೌಂಡ್ ಹೋಗೋಣ ಆ ಕಡೆ ಎಲ್ಲ ಒಂದು.
ನಡಿ.
ಗಾಯ್ಸ್, ಇದು ಪಿಚ್ ನೋಡಿದ್ವಿ, ಏಕ್ದಮ್ ಫಸ್ಟ್ ಕ್ಲಾಸ್ ಅದ. ಗ್ರೌಂಡ್ ಎಲ್ಲ ನೋಡಿ, ಈ ಗ್ರೌಂಡ್ ನೋಡಿದ್ವಿ, ನಮ್ಮದು ಗ್ರೌಂಡ್. ಸೊ ಇನ್ನೊಂದು ಏರಿಯಾದ ಗ್ರೌಂಡ್ ಅದ, ಆ ಏರಿಯಾದಾಗ ಹೋಗಿ ನೋಡಕ್ ಹೊಂಟಿವಿ. ಇದು ಪರವಾಗಿಲ್ಲ, ಒಂದು ರೇಂಜಿಗೆ ಅದ. ಇದಕ್ಕಿಂತ ಬೆಸ್ಟ್ ಆ ಗ್ರೌಂಡ್ ಇರಬಹುದು ಅಂತ ನಮ್ಮ ಪ್ಲೇಯರ್ದರಿಗೆಲ್ಲ ಅನ್ಸಕ್ ಕುಂತದ. ಹಂಗಾಗಿ ಅಲ್ಲಿ ನೋಡ್ಕೊಂಬರ್ತೀವಿ. ಅಲ್ಲಿ ಚಂದ ಇದ್ರೆ ಅಲ್ಲಿ ಆಡ್ತೀವಿ, ಇಲ್ಲಿ ಚಂದ ಇದ್ರೆ ಇಲ್ಲಿ ಆಡ್ತೀವಿ. ನೋಡಮ್ಮ ಏನಾದ ಚಂದ ಇದ್ರ ಸ್ವಲ್ಪ ಚಂದ, ಇಲ್ಲ ಅಂತಂದ್ರೆ ಗಲೀಜ್ ಇರ್ಬಾರ್ದು ಮೇನ್ ರೋಡ್ ಗ್ರೌಂಡ್.
ಅಯ್ಯ ನಿನ್ನ
ಗಾಯ್ಸ್, ಗ್ರೌಂಡಿಂದ ಬಂದು ಇದು ಮೈಸೂರು ಪಾಕ್ ಅಂತ ಹೆಸರಿಟ್ರಂತ, ಬಟ್ ಅದು ಹೆಸರು ತೆಗಿಬೇಕಂತ ಮೈಸೂರು ಪಾಕ್ ಅಂತ ಇದು ಮೈಸೂರು ಸಿರಿ ಅಂತ ಹೇಳ್ತಾರಂತ. ಇನ್ನ ಸ್ವಲ್ಪ ದಿನದಾಗ ತೆಗಿತಾರಂತ ಇವ್ ಹೇಳ್ಯಾನ. ತೆಗೆದ್ರೆ ಇನ್ನ ಚಂದ ಅದ. ಮೈಸೂರು ಪಾಕ್ ಅಂದ್ರೆ ಪಾಕಿಸ್ತಾನ್ ಬರ್ದಲ್ಲ, ಹಂಗಾಗಿ ಚಂದ ಕಾಣಲ್ಲ ಅಂತ ಮೈಸೂರು ಸೀರೆ ಅಂತ ಹೇಳ್ತಾರಂತ.
A few moments later.
Guys, ಇನ್ನೊಂದು ಗ್ರೌಂಡ್ ಅಂತ ಹೇಳಿದ್ನಲ್ಲ, ಬಂದಿವಿ. ಫುಲ್ಲು ಭಾರಿ ಕಾಣ್ತದ ನೋಡ್ರಿ. ಈ ಗ್ರೌಂಡ್ ಇರೋದಿರೋದೆಲ್ಲ ಭಾರಿ ಅದ, ಬಟ್ ಏನಿಲ್ಲ ಅಂದ್ರೆ ಪಿಚ್ ಇಲ್ಲ ನೋಡ್ರಿ. ಆ್ಯಕ್ಚುಲಿ ಇಲ್ಲೇ ಹತ್ತು ಪಿಚ್, ಇಲ್ಲೇ ಹತ್ತು ಪಿಚ್ಚು, ಬಟ್ ಎಲ್ಲ ಫುಲ್ ಎಲ್ಲ ಹುಲ್ಲು ಬೆಳೆದ, ಹಂಗಾಗಿ ಕ್ಯಾನ್ಸಲ್ ಆಗ್ಯದ. ಆಯ್ತು ನಡ್ರಪ್ಪ, ನಮ್ಮ ಗ್ರೌಂಡಿಗೆ ಹೋದ್ರೆ ಆಯ್ತು. ಸಾಯಂಕಾಲ ತನಕ ಮಳೆ ಬರಲ್ಲ ಅಂದ್ರೆ ಆಡ್ಬೋದು, ಮಳೆ ಬಂತಂದ್ರೆ ಅಸಾಧ್ಯದಾಗ ಅಸಾಧ್ಯ ಮತ್ತೆ ಆಡೋದು. ಇದು ಭಾರಿ ಗ್ರೌಂಡ್ ಎಲ್ಲ ಫುಲ್ ಇಂಟರ್ನ್ಯಾಷನಲ್ ಗ್ರೌಂಡ್ ರೇಂಜಿಗೆ ಅದ ನೋಡ್ರಿ ನೀವೇ. ಬಟ್ ಅನ್ಫಾರ್ಚುನೇಟ್ಲಿ ಪಿಚ್ಚೇ ಅಲ್ಲ ಮೇನ್. ಏನು ಬೇಕಾಯಿದ್ದು ಅಸ್ಲಿ ಏನು ಬೇಕಂದ್ರೆ ಅದೇ ಇಲ್ಲ. ಆಯ್ತು ನಡಿಯಪ್ಪ, ನೋಡಿ ಹೋಗ್ತೀವಿ.
ನಮಗೇನು ಎಮರ್ಜೆನ್ಸಿ ಆದ ಎಲ್ಲ ಇದು ಒಂದೇ ರೀ. ಅಂದ್ರೆ ಏನು ಎಮರ್ಜೆನ್ಸಿ ಇಲ್ಲ ನಮಗೆ ಫೋನ್ ಗೀನ್ ಮಾಡಕ್ಕೆ ನಮ್ಮ ದೋಸ್ತರು.
ಏಳು ಎಂಟು ಆದ್ರಿ ಸಿಮ್ ಸಿಮ್.
ಹೌದಾ, ಹೇಳ್ರಿ. ನಮ್ಮ ನಮ್ಮ ಜೊತೆ ಮಾಲಿಂಗ ಇರ್ತಾನೆ ರೀ, ಇರ್ತದೆ ರೀ ಫೋನ್ ಒಂದು.
ಇದೇ ದೊಡ್ಡ ಫೋನ್ ಆದ್ರಿ ಅವ್ರ ಇವ್ರಿ.
ಗಾಯ್ಸ್ ನೋಡ್ರಿ, ಕಂಪ್ನಿ ಫೋನ್ ಹಚ್ಚಾರ, ಮಾತಾಡಿದೇವ. ಕಂಪ್ನಿಯವ್ರ ಫೋನ್ ಹಚ್ಚಿರ ಭಾಳ ಫ್ರೆಂಡ್ಲಿ ಮಾತಾಡ್ತಾನೆ. ಯಾರನ್ನ ಕಂಪ್ನಿಯವ್ರ ಇದ್ರ ಹಚ್ರಿ ನೀವು, ಭಾಳ ಫ್ರೀ ಇರ್ತಾನೆ ನೋಡ್ರಿ ಯಾವಾಗ್ಲಿ.
ಹ್ಞೂ, ಅಂದ್ರೆ ಲೇಡೀಸ್ ಕಂಪ್ನಿಯವ್ರು ಇದ್ರೆ ಹಚ್ಚಿರಿ.
ಹ್ಮ್ ಹಚ್ರಿ, ಸಿಕ್ಕಾರ ಹಚ್ಚಂಗಿಲ್ಲ. ಹ್ಮ್
ಹಂಗ್ಯಾಕ್ ನಿನ್.
ನೋಡ್ರಿ ನಮ್ಮ ತಂಡದ ಕ್ಯಾಪ್ಟನ್. ಎರಡು ಗ್ರೌಂಡು ಕೆಟ್ಟವಪ್ಪ, ಏನ್ ಹೇಳ್ತಿ? ಹಾ ಹ್ಮ್
ಎರಡು ಗ್ರೌಂಡ್ ಕೆಟ್ಟವ. ಕಲಿಯುಗ ಅಂತ್ಯ ಕುಂತದ. ಎರಡು ಗ್ರೌಂಡ್ ಏನು ಮೂರು ಗ್ರೌಂಡ್ ಮಾಡಿದ್ರೆ ಕೆಡ್ತಾವ.
ಗಾಯ್ಸ್ ನೋಡಿದ್ರಲ್ಲ ನಮ್ಮ ಕ್ಯಾಪ್ಟನ್ ಇವ್ರೆ. ಇವಾಗ ಮನೆಗೆ ಹೋಗ್ಬೇಕು, ಮನೆಗೆ ಹೋಗಿ ಮೂರು ಗಂಟೆಗೆ ರಿಟರ್ನ್ ಹೋಗ್ಬೇಕು. ನಡಬರ್ಕು ಇದು ಏನಪ್ಪ ಅಂತಂದ್ರೆ ಎಗ್ದಿಲ್ ಫೇಶಿಯಲ್ ಮಾಡ್ಬೇಕಂತೇಳಿ ನಾವು ಹೊಸ ಅಂತ ನೋಡಮ್, ಟೈಮ್ ಇದ್ರೆ ಮಾಡ್ತೀವಿ, ಇಲ್ಲ ಅಂತಂದ್ರೆ ಇದೇ ಕ್ರಿಕೆಟ್ ಆಡೋಕ್ಕೆ ಹೋಗ್ತೀವಿ. ಗಾಯ್ಸ್ ಜಸ್ಟ್ ಮನೆಗೆ ಹೋಗಿ ಕುಂತೀನಿ, ಸ್ವಲ್ಪ ಇನ್ಸ್ಟಾ ನೋಡಕ್ಕೆ ಕುಂತೀನಿ. ಮತ್ತೆ ಹಾಲು ತಂಬ, ಮೊಸರು ತಂಬ, ಅದು ತಂಬ, ಇದು ತಂಬ ಅಂತ ಕಳ್ಸಕ್ಕೆ ಕುಂತಾರ. ಎಷ್ಟು ಫೇಮಸ್ ಆದ್ರೆ ನಾ ಹಾಲು ತರೋದು ಮೊಸರು ತರೋದು ಅಂತ ತಪ್ಪಲ್ಲ ನಮಗೆ. ಅದಕ್ಕೆ ಮತ್ತೆ ಐಕನ್ ದುಕಾನ್ ಕೊಂಟಿನಿ. ಮೊಸರು ಕೊಡು.
Two hours later.
Guys ಇವಾಗ ರೆಡಿಯಾಗಿ ಕ್ರಿಕೆಟ್ ಆಡಕ. ಇಲ್ಲಿ ನೋಡ್ರಿ ಕಬಡ್ಡಿ ಆಡದ ಸಣ್ಣ ಹುಡುಗರದು. ಆಯ್ತು, ಇನ್ನ ಕೆಲವೊಬ್ರು ಪ್ಲೇಯರ್ ರೆಡಿ ಹಾಕೊಂತಾರ. ಆಯ್ತು, ಇನ್ನೇನು ಕ್ರಿಕೆಟ್ ಆಡಕ್ಕೆ ಹೋಗ್ಬೇಕು.
Bye bye bye.
Bye bye. Just ಬಂದಿವಿ ಕ್ರಿಕೆಟ್ ಆಡಕ. ನಾನು ಒನ್ಲಿಂಗ ಸಂತೆ ಬಂದೀವಿ. ಬರೇ ಉದ್ರಿ ಮಾತಾಡ್ತಾರ, ಆಡೋಕೊಂಬ್ರಿ ಹಂಗಾಡಂಬ್ರಿ ಹಿಂಗಾಡಂಬ್ರಿ ಅಂತಾರ. ಮಕ್ಳು ಗ್ರೌಂಡಿಗೆ ಅಂತಾರೆ, ಯಾರು ಬರಲ್ಲ. ನಾಯಿಗೆ ಒದ್ದಂಗೆ ಒದ್ಯಮ ಅನ್ಸತ್ತಿ ನನ್ನ ಮಕ್ಳಿಗೆ, ಅಂಥ ಡೊಂಗು ಮಾಡ್ತಾರ. ಮುಂಜಾನೆ ಅಣ್ಣ ಆರು ಆಡ್ತಾರೆ, ಆಡಂಬರ್ರಿ ಆಡಕೊಂಬ್ರಿ ಹಂಗೆ ಆಡ್ತೀವಿ ಹಿಂಗೆ ಆಡ್ತೀವಿ ಅಂತಂತ ಹೇಳ್ತಾರ. ಯಾವಾಗ ಕ್ರಿಕೆಟ್ ಆಡೋ ಟೈಮ್ ಬರ್ದ ಅವಾಗ ಇವರಂತೂ ಬರಲ್ಲ. ಸಲಿಗೆ ತಂದೀವಿ, ಸ್ವಲ್ಪ ಗ್ರೌಂಡು ಮಾಡಿಫೈ ಮಾಡ್ಬೇಕು, ಸ್ವಲ್ಪ ಕೆತ್ತದಾಗ, ಅದಕ್ಕೆ ಸಲಿಗೆ ತಂದೀವಿ. ಇದಿಷ್ಟು ನೋಡ್ರಿ, ಇದಿಷ್ಟು ಕೆತ್ತಬೇಕು. ಮೇನ್ ಪಿಚ್ಚಿನಾಗೆ ಇದೊಂದು ಅಡ್ಡ ಬಂದದ ನೋಡ್ರಿ. ಫಸ್ಟಿಗೆ ನಾಲ್ಕು ಮಂದಿ ಇದ್ದೀವಿ, ಇವಾಗ ಒಂದು ಹತ್ತು ಜನ ಆಗಿವಿ ನೋಡ್ರಿ. ಈ ಕಡೆ ಮಂದಿ, ಈ ಕಡೆ ಮಂದಿ, ಇನ್ನು ಅಲ್ಲಿ ಎಷ್ಟು ಮಂದಿ ಬರಕ್ಕೆ ಕುಂತಾರ. ಇನ್ನೇನು ಮ್ಯಾಚ್ ಆದ್ರೆ ಮ್ಯಾಚ್ ಮ್ಯಾಚ್ ಆದ್ರೆ ಮ್ಯಾಚ್ ಸ್ಟಾರ್ಟ್ ಮಾಡ್ತೀವಿ, ಇಲ್ಲ ಒಬ್ಬೊಬ್ರು ಆಡ್ಬೇಕು. ಗಾಯ್ಸ್ ನಂಬರ್ ಹಾಕುಂತ ನೋಡ್ರಿ, ಯಾಕೆ ಎಲ್ಲ ಹಾಕಿಂದ ನಂಬರ್ ಹಾಕಿ ನೋಡಮ್ಮ ಯಾರೆಷ್ಟು ಜನ ಯಾರ ನೋಡಿ ಗಾಯ್ಸ್, ಕಾಣಕ್ಕುಂತವಲ್ಲ ನಂಬರ್. ಬರ್ತ್ರಪ್ಪ ಏ ಮಗ ಬರ್ಲಿ.
ಗ್ರೌಂಡ್ ಫುಲ್ ಚಪ್ಪಿ ಆಗಿದೆ.
ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ನಾಲ್ಕು
ನಂದು ಮೂರು.
ಫಸ್ಟ್ ನಾಲ್ಕು.
ಗೊತ್ತಿದ್ನಲ್ಲ.
ಗಾಯ್ಸ್ ಫೋರ್ ನಂಬರ್ ನಂದು. ನಂದು ಮೂರ್ ನಂಬರ್. ಒಟ್ಟ ಕನ್ಫ್ಯೂಸ್ ಇರ್ಬೇಕಲ್ಲೇ ಹುಚ್ಚ. ಗಾಯ್ಸ್ ಫೋರ್ ನಂಬರ್ ಅದಲ್ಲ ಅಂದು ಟ್ರಯಲ್ ಬಾಲ್ ಮುಗೀತು, ರಿಯಲ್ ನೋಡ್ರಿ ಗಾಯ್ಸ್. ನೋಡ್ರಿ ಎಷ್ಟು ಮೈಗಳನ್ನ ಒಂದ್ ತಾಸು ಬಾಲ್ ತೆಗಿಯಕ್ ಮಾಡ್ತಾನ ನೋಡ್ರಿ. ಝೂಮ್ ಮಾಡಿ ತೋರ್ಸ್ಲ ಅವನು ನೋಡ್ರಿ ಎಷ್ಟು ಮೈಗಳಾನ.
One hour later.
ಎಷ್ಟೊತ್ತನ ಕ್ರಿಕೆಟ್ ಆಡಿ ಸಾಕಾಯ್ತು, ಇವಾಗ ಥ್ರೋ ಬಾಲ್ ಆಡಕ್ ಕುಂತೀವಿ ನೋಡ್ರಿ. ಥ್ರೋ ಬಾಲ್ ನಮ್ಮ ಟೀಮ್ ವರ್ಸಸ್ ಪ್ರಾಕ್ಟೀಸ್ ಮಾಡ್ಲಾರ್ದ ಟೀಮು ಒಂದು, ಪ್ರಾಕ್ಟೀಸ್ ಮಾಡಿದ ಟೀಮ್. ಪ್ರಾಕ್ಟೀಸ್ ಮಾಡಿದ ಟೀಮ್ ನೋಡ್ರಿ, ಇದು ಪ್ರಾಕ್ಟೀಸ್ ಮಾಡ್ಲಾರ ಟೀಮು ಸ್ಟಾರ್ಟ್ ಆದ್ ಇವಾಗ.
Maling bro.
A few moments later.
Guys, cricket ಆಡಿದ್ವಿ, ಥ್ರೋಬಾಲ್ ಆಡಿದ್ವಿ. ಥ್ರೋಬಾಲ್ ಅಂದ್ರೆ ಭಾಳ ಮನ್ಸು ಬಂತು. ಮೇನ್ ಪ್ಲೇಯರ್ ನೋಡ್ರಿ ಈಗ ಅಮಿತ್, ಒಣ್ಲಿಂಗ, ಸಂತು, ಸಂತೋಷ್ ಭಾಳ ಹೇಳಿದ. ಮತ್ತೆ ಸಿದ್ಧ ಮತ್ತೆ ಶಿವಲಿಂಗ ಅವ್ರು ವಾದ್ರು.
ನಮ್ಗಿಂತ ಚಲೋ ಆಡಲ್ಲ.
ಮನ ಮೋಹಕವಾಗಿ ಇಂಟ್ರೆಸ್ಟ್ ಬಂತು.
ಲೇ ಬೆಳದಿರ್ತೀರ ನಾಳೆ ಹೊಡೆದಪ್ಪ.
ಆಯ್ತು, ಇವಾಗ ಸ್ವಲ್ಪ ಸ್ವಲ್ಪ ಮಳೆ ಮಳೆ ಬರಕುಂತದ.
ಬಡಿತಾವ ಇಲ್ಲ.
ಅಬ್ಬ ಸಾಯಂಕಾಲ ಆಯ್ತು, ಮನೆಗೆ ಹೊಂಟಿವಿ ಜಸ್ಟ್.
ಏ ಸಂತೋಷ ಬಡಿತಲ್ಲ ಸತ್ರ ಮೇಲೆ ನೋಡ್ದ. ಏನೋ ಒಬ್ರಿಗೆ ತಾಲೂಕ್ ಮಟ್ಟ ಪ್ರಾಕ್ಟೀಸ್ ಮಾಡತ್ತ ಬಳ್ಳಿ.
ನೋಡ್ರಿ ಯಾರು ನಗಕ್ ಕುಂತಾರ ನೋಡಿ. ಆಯ್ಸಿ ಮಳಿಕಾಲಾಗ ಸಾಕಂದ್ರೆ ಸಾಕಾಯ್ದ. ಯಾವಾಗ ನೋಡ್ರಿ ಮಳಿ ಚೇಂಜ್ ಇದು. ಮಧ್ಯಾಹ್ನಕ್ಕಿದ್ರ ಜಗ್ಗ ಮಳೆ ಇರ್ತದ, ಮಧ್ಯಾಹ್ನಕ್ಕಿದ್ರ ಹೆವಿ ಬಿಸಿಲು ಇರ್ತದ, ಸಾಯಂಕಾಲ ರಾತ್ರಿ ಆಗೋಣ ಫುಲ್ ಮಳೆ ಬರ್ತದ. ನಾಳೆ ಮಾಡಮ್ಮ ಸೇಫ್. ಗಾಯ್ಸ್, ವಿಡಿಯೋ ಮಾಡು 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 ಅಂತ ಹತ್ತ ಹುಡುಗರು, ನಾಳೆಗೆ ಮಾಡ್ತೀವಿ.
ನೋಡ್ರಿ, ಊಟ ಗೀಟ ಮಾಡಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡಕ್ ಕುಂತೀವಿ. ಈಗ ಮಕ್ಕಳು ಫೋರ್ ಸಿಕ್ಸ್ ಫೋರ್ ಸಿಕ್ಸ್ ಸ್ವಲ್ಪ ಸರಿಯಾಗಿ ಆಡಕ್ ಕುಂತ್ರು. ನಮ್ಗಿದ್ದ ಧೈರ್ಯ ಹೋಗಿತ್ತು. ಆಮೇಲೆ ಕುಲ್ದೀಪ್ ಯಾದವ್ ಮತ್ತೆ ಶಿವಮ್ ದುಬೆ ಅವರೆಲ್ಲ ಕಲ್ತು ಸ್ಮಾರ್ಟ್ ಹುಡುಗಿಯರೆಲ್ಲ ಬಂದಾರ ಪಾಕಿಸ್ತಾನದವ್ರು.
ಇವ್ರು ಸ್ಮಾರ್ಟ್.
ವಿಕೆಟ್ ಬಿದ್ರು, ಅವಾಗ ಸ್ವಲ್ಪ ಸಮಾಧಾನ ಆಗ್ಯದ. ಮ್ಯಾಚ್ ನೋಡ್ತೀವಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀವಿ. ಮ್ಯಾಚ್ ನೋಡೋ ಸಲ ಈ ವ್ಲಾಗ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Take care, bye.